ಕಾಂಗ್ರೆಸ್ನ ವರ್ಚಸ್ಸನ್ನು ದುಪ್ಪಟ್ಟು ಮಾಡೋದಕ್ಕೆ ಏನೇನು ಹೆಜ್ಜೆ ಇಡ್ಬೋದು, ಆ ಎಲ್ಲಾ ಹೆಜ್ಜೆಗಳನ್ನ ಮಾಡಲಾಗ್ತಾ ಇದೆ. ಇಲ್ಲಿ ಪ್ರಧಾನಿಗೆ ಸರಿಸಮವಾಗಿ ಸಿದ್ದರಾಮಯ್ಯನವರನ್ನ ಬೆಳೆಸುವಂತ ಪ್ಲಾನ್ ಏನಾದ್ರೂ ಇದೆಯಾ? ಪ್ರಧಾನಿ ನರೇಂದ್ರ ಮೋದಿ ಕೂಡ ಹಿಂದುಳಿದ ವರ್ಗಗಳ ನಾಯಕರು, ಗುಜರಾತ್ ಸಿಎಂ ಆಗಿಯೇ ವೈಬ್ರೆಂಟ್ ಗುಜರಾತ್ ಮುಖಾಂತರವಾಗಿ ಖ್ಯಾತಿ ಪಡ್ಕೊಂಡಿದ್ರು. ಸಿದ್ದರಾಮಯ್ಯನವರನ್ನು ಅದೇ ದಿಕ್ಕಿನಲ್ಲಿ ಪರಿಚಯಿಸುವಂತ ಚಿಂತನೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಮಾಡ್ದಂಗಿದೆ ಅನ್ನೋದು ಲೆಕ್ಕಾಚಾರ. ಹೀಗಾಗಿಯೇ ಅತಿರಥ ಮಹಾರಥರಿದ್ರು ಸಿದ್ದರಾಮಯ್ಯನವರಿಗೇನೆ ಮಣೆ ಹಾಕಲಾಗಿದೆ ಅನ್ನುವಂಥ ಚರ್ಚೆ. ಒಬಿಸಿ ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿಸಿದ್ದು ಇದೇ ಕಾರಣಕ್ಕ, ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಸಮಿತಿ ಸಭೆ ನಡೆಸೋದು ಇದೇ ಕಾರಣಕ್ಕ, ಉತ್ತರದಲ್ಲೂ ಒಬಿಸಿ ನಾಯಕರಾಗಿ ಬಿಂಬಿಸೋಕೆ ಹೈಕಮಾಂಡ್ ಪ್ಲಾನ್ ಮಾಡ್ಕೊಂಡಿದ್ಯಾ? ಹಲವು ಕುತೂಹಲಗಳಿಗೆ ಕಾರಣವಾಗ್ತಾ ಇದೆ ಕಾಂಗ್ರೆಸ್ ಹೈಕಮಾಂಡ್ನ ಈ ನಡೆ ಮತ್ತು ನಿರ್ಧಾರ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಏನೋ ಒಂದಷ್ಟು ಬೆಳವಣಿಗೆ ಆಗುತ್ತೆ ಕಾಂಗ್ರೆಸ್ನಲ್ಲಿ ಅಂತ ನಾವು ನೋಡ್ತಾ ಇದ್ವಿ, ಅದು ರಾಜ್ಯ ರಾಜಕಾರಣದಲ್ಲಿ. ಬಟ್ ರಾಷ್ಟ್ರ ರಾಜಕಾರಣಕ್ಕೂ ಸಂಬಂಧಪಟ್ಟಂತೆ ಪ್ಲಾನ್ ಅನ್ನ ಹೈಕಮಾಂಡ್ ನಾಯಕರು ಮಾಡ್ಕೊಂಡಿದ್ದಾರೆ ಅನ್ನೋದು ಸಿದ್ದರಾಮಯ್ಯನವರನ್ನ ಮುಂಚೂಣಿಗೆ ತರುವಂತ ನಿಟ್ಟಿನಲ್ಲಿ ಅಂತ. ಸೊ ಇದು ಯಾವ ರೀತಿಯಾಗಿ ವರ್ಕೌಟ್ ಆಗ್ಬೋದು, ಹೈಕಮಾಂಡ್ ಯಾವ ವಿಚಾರವನ್ನ ತಲೆಯಲ್ಲಿ ಇಟ್ಕೊಂಡು ಈ ಪ್ಲಾನ್ ಮಾಡ್ತಾ ಇರಬಹುದು ಅಂತ?
ನಿತಿ, ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರುವಂತಹ siddaramaiah ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆದೊಯ್ಯುವಂತಹ ಒಂದು ಪ್ಲಾನ್ ಅನ್ನ ಕಾಂಗ್ರೆಸ್ ನಾಯಕರು ಮಾಡದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಈಗ ಬಿಹಾರ, ತಮಿಳುನಾಡು, ಕೇರಳ ಸೇರಿದಂತೆ 5 ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆಗಳು ಪ್ರಾರಂಭವಾಗ್ತಾ ಇದೆ. ಅದರ ಜೊತೆಗೆ ಮುಂದಿನ 29ಕ್ಕೆ ಲೋಕಸಭಾ ಚುನಾವಣೆ ಎದುರಾಗ್ತಾ ಇರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸಮರ್ಥವಾದಂತಹ ನಾಯಕತ್ವ ಬೇಕಾಗತ್ತೆ. ಅದರಲ್ಲೂ ರಾಷ್ಟ್ರೀಯ ಮಟ್ಟದಲ್ಲಿ ಅತಿ ಹೆಚ್ಚಿನ ಸಮುದಾಯ OBC ವರ್ಗಗಳದ್ದು. ಸೊ ಹಾಗಾಗಿ ಅದರ ನಂತರದಲ್ಲಿ ದಲಿತ ಸಮುದಾಯ ಬರುತ್ತೆ. ಆ ಕಾರಣಕ್ಕೆ OBC ಸಮುದಾಯದ ಮತಗಳನ್ನ ಕ್ರೋಢೀಕರಣ ಮಾಡಬೇಕು, ಒಟ್ಟುಗೂಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ರಾಷ್ಟ್ರೀಯ ನಾಯಕರು ಯೋಚನೆಯನ್ನ ಮಾಡದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯನವರನ್ನ ಖರ್ಚು ಮಾಡುವಂತ ಒಂದು ಪ್ರಯತ್ನಕ್ಕೆ ಕೈ ಹಾಕಿರುವಂತ ಲಕ್ಷಣಗಳು ಈಗ ಕಾಣಿಸ್ತಾ ಇದೆ. ಯಾಕೆಂದ್ರೆ ಅವರನ್ನ AICCಯ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಸಮಿತಿ ಒಂದು ರಚನೆಯನ್ನ ಮಾಡಿ ಅದಕ್ಕೆ siddaramaiah ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ರಾಜಸ್ಥಾನದ ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್ ಸೇರಿದಂತೆ ಭೂಪೇಶ್ ಬಘೇಲ್ ಮಾಜಿ ಸಿಎಂ, ಹಾಗೆ ಸುಮಾರು 5 ಜನ ಮಾಜಿ ಮುಖ್ಯಮಂತ್ರಿಗಳು, ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು, ಹಾಗೆ ಕರ್ನಾಟಕದ ವೀರಪ್ಪ ಮೊಯ್ಲಿ ಮಾಜಿ ಮುಖ್ಯಮಂತ್ರಿ, ಜೊತೆಗೆ 10 ಮಾಜಿ ಕೇಂದ್ರ ಸಚಿವರು ಸೇರಿದಂತೆ 24 ಸದಸ್ಯರ ಒಂದು ಮಂಡಳಿಯನ್ನ ರಚನೆ ಮಾಡಿದೆ AICC. So ಇದರಲ್ಲಿ ಅಧ್ಯಕ್ಷ ಸ್ಥಾನವನ್ನ siddaramaiah ಅವರಿಗೆ ಕೊಟ್ಟಿದೆ. ಕರ್ನಾಟಕದಲ್ಲಿ ಈಗಾಗಲೇ ಅಹಿಂದ ನಾಯಕ ಅಂತೇಳಿ siddaramaiah ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ತಮಿಳುನಾಡು, ಕೇರಳ ಜೊತೆಗೆ ಆಂಧ್ರದಲ್ಲೂ ಕೂಡ siddaramaiah ವರ್ಚಸ್ಸು ಈಗಾಗಲೇ ಹಿಂದುಳಿದ ವರ್ಗಗಳ ನಾಯಕ ಅನ್ನುವಂಥದ್ದು ಗುರುತಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಮಹಾರಾಷ್ಟ್ರದಲ್ಲೂ ಕೂಡ ಹಲವು ಹಿಂದುಳಿದ ವರ್ಗಗಳ ಕಾರ್ಯಕ್ರಮಗಳಲ್ಲಿ siddaramaiah ಭಾಗವಹಿಸುವ ಮೂಲಕ ಅಲ್ಲಿಯೂ ಕೂಡ ಅವರ ವರ್ಚಸ್ಸನ್ನ ಹೆಚ್ಚಿಸಿಕೊಂಡಿದ್ದಾರೆ. ದಕ್ಷಿಣ ಭಾರತದ ನಂತರ ಈಗ ಉತ್ತರ ಭಾರತದಲ್ಲೂ ಕೂಡ ಅವರ OBC ನಾಯಕರಾಗಿ ಅವರನ್ನ ಎಮರ್ಜ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ AICC ನಾಯಕರು ಪ್ಲಾನ್ ಅನ್ನ ರೂಪಿಸಿದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಈ ಮಂಡಳಿಗೆ siddaramaiah ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಜುಲೈ 15ರಂದು ಕರ್ನಾಟಕದಲ್ಲೇ siddaramaiah ಅವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಮಟ್ಟದ ಹಿಂದುಳಿದ ವರ್ಗಗಳ ನಾಯಕರ ಈ ಒಂದು ಸಲಹಾ ಸಮಿತಿ ಸಭೆ ನಡೀತಾ ಇದೆ. ಸಮಿತಿ ಸಭೆಯಲ್ಲಿ ಮುಂದಿನ ರಾಜಕಾರಣ, ರಾಷ್ಟ್ರೀಯ ರಾಜಕಾರಣದಲ್ಲಿ ಏನೆಲ್ಲ ಬದಲಾವಣೆಗಳನ್ನ ತರಬೇಕು ಮತ್ತೆ ಅಹಿಂದ ಸಮುದಾಯ, OBC ಸಮುದಾಯಗಳನ್ನ ಒಟ್ಟುಗೂಡಿಸೋದಕ್ಕೆ ನಾವೇನೆಲ್ಲ ಕಾರ್ಯತಂತ್ರಗಳನ್ನ ರೂಪಿಸಬೇಕು ಅಂತೇಳಿ ಅವರ ಅಧ್ಯಕ್ಷತೆಯಲ್ಲೇ ಈ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಬಿಹಾರ ವಿಧಾನಸಭಾ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ 60% OBC ಸಮುದಾಯದ ಮತದಾರರೇ ಹೆಚ್ಚಿದ್ದಾರೆ ಬಿಹಾರದಲ್ಲಿ. ಅಲ್ಲಿಯೂ ಕೂಡ ಸ್ಟಾರ್ ಕಾಂಪೇನರ್ ಮಾಡುವಂತ ಒಂದು ಅದು ಪ್ರಯತ್ನಕ್ಕೆ AICC ನಾಯಕರು ಕೈ ಹಾಕಿದ್ದಾರೆ. siddaramaiah ಅವರನ್ನ ಸ್ಟಾರ್ ಪ್ರಚಾರಕರನ್ನಾಗಿ ಅಲ್ಲಿ ಬಳಸಿಕೊಳ್ಳೋದಕ್ಕೆ ಈಗಾಗಲೇ ಯೋಜನೆಯನ್ನು ಕೂಡ ರೂಪುರೇಷೆಗಳನ್ನ ಸಿದ್ಧಪಡಿಸಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಹಾಗಾಗಿ ಯಾಕೆಂದ್ರೆ ಹಿಂದೆ ಇದೇ ಹಿಂದುಳಿದ ವರ್ಗಗಳ ನಾಯಕರಾಗಿ ಎಮರ್ಜ್ ಆದಂತವರು ಪ್ರಧಾನಿ ನರೇಂದ್ರ ಮೋದಿ ಅವರು. ವೈಬ್ರೆಂಟ್ ಗುಜರಾತ್ ಮೂಲಕ ಗುಜರಾತ್ನಲ್ಲಿ ಮುಖ್ಯಮಂತ್ರಿಗಳಾಗಿ ಸಾಕಷ್ಟು ಮನೆ ಮಾತಾದಂತವರು. ಅದೇ ವೈಬ್ರೆಂಟ್ ಗುಜರಾತ್ ಮೂಲಕ ರಾಷ್ಟ್ರ ರಾಜಕಾರಣಕ್ಕೆ ಅವರ ಹೆಸರು ಎಮರ್ಜ್ ಆಗತ್ತೆ. ತದನಂತರದಲ್ಲಿ ಈಗ ಪ್ರಧಾನಿಯಾಗಿ ಎಷ್ಟು ಯಶಸ್ವಿಯಾಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಪ್ರಧಾನಿಯವರಿಗೆ ಪರ್ಯಾಯವಾಗಿ ಅವರ ಸರಿಸಮನಾಗಿ siddaramaiah ಅವರನ್ನ ರಾಷ್ಟ್ರೀಯ ಬಿಂಬಿಸುವಂತಹ ಒಂದು ಪ್ರಯತ್ನಕ್ಕೆ Congress ನಾಯಕರು ಕೈ ಹಾಕಿದ್ದಾರೆ ಅನ್ನುವಂತ ಮಾಹಿತಿಗಳು ಇದರಿಂದ ಸಿಗ್ತಾ ಇದೆ.
Okay
ಹಾಗಾಗಿ ಮುಂದೆ ಹಿಂದುಳಿದ ವರ್ಗಗಳ ನಾಯಕರ ರಾಷ್ಟ್ರೀಯ ಮಟ್ಟದಲ್ಲಿ siddaramaiah ಅವರನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲೇ ಕಾಂಗ್ರೆಸ್ ಬಹಳ ದೀರ್ಘವಾದಂತ ಒಂದು ಆಲೋಚನೆಯನ್ನ ಮಾಡಿ ಈ ಮಂಡಳಿಯನ್ನ ರಚನೆ ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉತ್ತರ ಭಾರತದಲ್ಲೂ ಕೂಡ siddaramaiah ಅವರನ್ನ ಬಳಸಿಕೊಳ್ಳುವಂತ ಪ್ರಯತ್ನ AICC ನಾಯಕರು ಮಾಡ್ಕೊಂಡಿದ್ದಾರೆ ನೀತಿ.
okay, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.